Friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಕೃಷ್ಣ ನೋಡೋದಕ್ಕೆ ಅಂತ ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ಪ್ರಮೀಳಾ ಅವ್ರ ಮನೆಗೆ ಹೋಗಿರ್ತಾರೆ. ಅಲ್ಲಿ ಹೋಗಿ ಸೂರ್ಯ ಮೀನಾ ನೋಡಿದಾಗ ಶಾಕ್ ಆಗ್ತಾರೆ. ಅಲ್ಲಿ ನರ್ಸ್ ಇರ್ತಾರೆ. ಅಯ್ಯೋ, ಇವ್ರು ಯಾಕೆ ನರ್ಸ್ ಇವ್ರ ಮನೇಲಿದ್ದಾರೆ, ಏನಾಗಿತ್ತು ಇವರಿಗೆ ಅಂತ ಕೇಳಿದಾಗ ಅವರಿಗೆ ತಲೆ ಸುತ್ತು ಬಂದು ಬಿದ್ದಿದ್ರು, ಹಾರ್ಟ್ ಅಟ್ಯಾಕು ಆಗಿದೆ ಅಂತ ಹೇಳ್ತಾರೆ. ಏನೋ ಇಷ್ಟೆಲ್ಲ ನಡೀತಾ, ಇಷ್ಟೆಲ್ಲ ನಡೆದ್ರು ನಮಗೆ ಯಾಕಮ್ಮ ನೀವು ವಿಷಯ ತಿಳಿಸಿಲ್ಲ ಅಂತ ಸೂರ್ಯ ಕೇಳ್ತಾನೆ. ಇಲ್ಲಮ್ಮ, ನಮಗೊಂದು ಮಾತು ಹೇಳಿಲ್ವಲ್ಲ ನೀವು, ಎಲ್ಲ ಮುಚ್ಚಿಟ್ಟಿದ್ದೀರಾ ಇಷ್ಟೆಲ್ಲ ಆದರೂ ಒಂದು ಫೋನ್ ಆದರೂ ಮಾಡ್ಬೋದಿತ್ತಲ್ವ ಅಂತ ಸೂರ್ಯ ಕೇಳ್ತಾನೆ. ಆಗಲ್ಲಪ್ಪ, ನಾನು ಮಾಡೋಣ ಅಂದ್ಕೊಂಡೆ, ನನಗೆ ನಿಮ್ಮನ್ನು ಬಿಟ್ಟರೆ ಇನ್ಯಾರಿದ್ದಾರೆ, ಅಷ್ಟರಲ್ಲಿ ನಾನು ಗೆ ಪ್ರಜ್ಞೆ ಇಲ್ಲದೆ ಬಿದ್ದೋಗ್ಬಿಟ್ಟಿದ್ದೆ, ನಾನು ಹೇಗಪ್ಪ ಮಾಡೋಕ್ಕಾಗುತ್ತೆ ಅಂತ ಪರಿ ಪ್ರಮೀಳಾ ಹೇಳ್ತಾರೆ. ನೀವು ಒಬ್ಬರೇ ಇದ್ದೀರಾ, ನಿಮ್ಮ ಜೊತೆ ಯಾರೂ ಇಲ್ವಾ ಅಂತ ಮೀನಾ ಕೇಳ್ತಾಳೆ. ಇಲ್ಲಿ ನಾನು, ಕ್ರಿಶು ಮತ್ತು ನರ್ಸು ಮೂರು ಜನ ಇದ್ದೀವಿ. ನಮ್ಮ ಮಗಳು ಅಲ್ಲಿಂದನೇ ನರ್ಸ್ ವ್ಯವಸ್ಥೆ ಮಾಡಿದ್ದಾಳೆ. ಅವರು ನನ್ನ ನೋಡ್ಕೊಳ್ಳೋಕ್ಕೆ ಇನ್ಮೇಲೆ ಇಲ್ಲೇ ಇರ್ತಾರೆ, ಆಗಾಗ ಬಂದು ನೋಡ್ಕೊಂಡು ಹೋಗ್ತಾರೆ ಪ್ರಮೀಳಾ ಹೇಳ್ತಾರೆ. ಆಗ ಏನಮ್ಮ ಹೇಳ್ತಾ ಇದ್ದೀರಾ ನೀವು, ಈಗಲೂ ಕೂಡ ನಿಮ್ಮ ಮಗಳು ಬಂದಿಲ್ವಾ, ನಿಮ್ಗೆ ಹಾರ್ಟ್ ಅಟ್ಯಾಕ್ ಆದರೂ ನಿಮ್ಮ ಮಗಳು ಬಂದಿಲ್ಲ, ಅವಳು ಎಂಥ ಮಗಳು ಅಂತ ಸೂರ್ಯ ಹೇಳ್ತಾನೆ. ಇಲ್ಲಪ್ಪ, ಅವಳು ಒಂದು ಸ್ವಲ್ಪ ಕೆಲಸ ಇದೆಯಂತೆ, ಅದಕ್ಕೆ ಅವಳಿಗೆ ಬರೋಕ್ಕಾಗಿಲ್ಲ, ಅವಳು ತಾನೇ ಏನು ಮಾಡ್ತಾಳಪ್ಪ ಅಂತ ಪರಿ ಪ್ರಮೀಳಾ ಹೇಳ್ತಾರೆ. ಅಮ್ಮ, ನೀವೇನು ಮಾತಾಡ್ತಾ ಇದ್ದೀರಾ, ನಿಮ್ಮ ಆರೋಗ್ಯಕ್ಕಿಂತ ಮುಖ್ಯನಾ ಅವರಿಗೆ ಅಲ್ಲಿ ಕೆಲಸ? ಕ್ರಿಶ್ ಬರ್ತಡೆಗೂ ಬರಲಿಲ್ಲ, ಕ್ರಿಶ್ ಹುಷಾರಿಲ್ದಾಗೂ ಬರಲಿಲ್ಲ, ಈಗ ನೋಡಿದ್ರೆ ನಿಮಗೆ ಹಾರ್ಟ್ ಅಟ್ಯಾಕ್ ಆಗಿ ಹಾಸ್ಪಿಟ್ಲಿಗೆ ಸೇರ್ಕೊಂಡಿದ್ರು ಕೂಡ ಬಂದಿಲ್ವಲ್ಲಮ್ಮ ನಿಮ್ಮ ಮಗಳು. ಮನುಷ್ಯತ್ವ ಇಲ್ಲದೆ ಇರೋ ವ್ಯಕ್ತಿನ ಅವರು, ಅವ್ರು ನಿಜವಾಗ್ಲೂ ನಿಮ್ಮ ಮಗಳೇನಾ ಅಮ್ಮ? ಹಾಗೇನಾದ್ರು ಇದ್ದಿದ್ರೆ, ಅವರು ನಿಮ್ಮ ಮೇಲೆ ಪ್ರೀತಿ ಇದ್ದಿದ್ರೆ ನಿಜವಾಗ್ಲೂ ಬರ್ತಾಯಿದ್ರು. ಎಲ್ಲ ಆದರೂ ಬರದೆ ಅಲ್ಲೇ ಇದ್ದಾರೆ ಅಂದರೆ ಅವ್ರದ್ದೇನು ಕಲ್ಲಿನ ಮನ್ಸಾ ಅಂತ ಕೋಪ ಮಾಡಿಕೊಂಡು ಸೂರ್ಯ ಬೈತಾ ಇರ್ತಾನೆ. ಆಗ ಮೀನಾ, ರೀ ಸುಮ್ಮನೆ ಇರ್ರಿ, ಅವ್ರಿಗೆ ಮೊದಲೇ ಹುಷಾರಿಲ್ಲ, ನೀವು ಅವ್ರ ಮುಂದೆ ಬಂದು ಈ ಥರ ಕೂಗಾಡ್ತಾ ಇದ್ದೀರಲ್ಲ, ಅವ್ರ ಮಗಳಿಗೆ ಈ ಥರ ಎಲ್ಲ ಬೈದರೆ ಅವ್ರಿಗೆ ಬೇಜಾರಾಗಲ್ವಾ? ಏನು ಮೀನಾ, ಇನ್ನು ಹೇಗೆ ಮಾತಾಡಬೇಕು? ಮೊದಲು ಅವ್ರ ನಂಬರ್ ಕೊಡಿ, ನಾನೇ ಫೋನ್ ಮಾಡಿ ಬೈದು ಕರಿತೀನಿ, ಹೇಗೆ ಅವ್ರು ಬರಲ್ಲ ಅಂತ ನಾನು ನೋಡ್ತೀನಿ. ತಾಯಿಗೆ ಹುಷಾರಿಲ್ಲದೆ ಹಾಸ್ಪಿಟ್ಲಿಗೆ ಸೇರಿಸಿದ್ರು ಒಂದು ಜೊತೆಗಿದ್ದು ಅವ್ರನ್ನ ನೋಡ್ಕೊಳ್ಳೋದು ಬಿಟ್ಟು ಇನ್ನೂ ಅಲ್ಲೇ ಇದ್ದಾರಲ್ವಾ ಅಂತ ಮುಖ್ಯವಾದ ಕೆಲಸನ ಅವ್ರಿಗೆ ಅವ್ರಿಗೇನಿರುತ್ತೆ? ಆಗ ಅಲ್ಲೇ ಇದ್ದ ನರ್ಸು, ನಿಧಾನಕ್ಕೆ ಮಾತಾಡಿ, ಅವ್ರಿಗೆ ರೆಸ್ಟ್ ಕೊಡಬೇಕು, ಮೊದಲೇ ಅವ್ರಿಗೆ ಹುಷಾರಿಲ್ಲ ಅಂತ ಹೇಳ್ತಾರೆ. ಆಗ ಮೀನಾ, ಸರಿ ಪಾಪ ಅಮ್ಮ ಈಗ ತಾನೇ ಡಿಸ್ಚಾರ್ಜ್ ಆಗಿ ಬಂದಿದ್ದಾರೆ, ಜೋರಾಗಿ ಮಾತಾಡಬೇಡ್ರಿ ಅಂತ ಮೀನಾ ಹೇಳ್ತಾಳೆ. ಅಮ್ಮ ಕ್ರಿಶ್ ಎಲ್ಲೋಗಿದ್ದಾನೆ ಅಂದಾಗ ಇಲ್ಲೇ ಎಲ್ಲ ಹೊರಗಡೆ ಆಟಾಡ್ತಾ ಇದ್ದಾನಪ್ಪ ಅಂತ ಪ್ರಮೀಳಾ ಹೇಳ್ತಾರೆ. ಅಮ್ಮ, ನೀವು ಈ ಪರಿಸ್ಥಿತಿಲಿ ಕೃಷ್ಣ ಹೇಗೆ ನೋಡ್ಕೊತೀರಾ, ಅದಕ್ಕೆ ನಮ್ಮ ಕೃಷ್ಣ ನಮ್ಮ ಜೊತೆ ಕಳಿಸ್ಬಿಡಿ ಅಂತ ಕೇಳಿದೆ ಅಂತ ಮೀನಾ ಹೇಳ್ತಾಳೆ. ಅವನಿಗೆ ತಂದೆ ತಾಯಿಯಾಗಿ ನಾವು ತುಂಬ ಪ್ರೀತಿಯಿಂದ ನೋಡ್ಕೊತೀವಿ, ನಮಗೆ ಮಗು ಆದರೂ ಕೃಷ್ಣ ನಮ್ಮ ಮೊದಲನೇ ಮಗು, ನಾನು ಅವನ್ನ ಚೆನ್ನಾಗಿ ನೋಡ್ಕೊತೀನಿ ಅಂತ ಮೀನಾ ಹೇಳಿದಾಗ ಪ್ರಮೀಳಾ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಇವಳೇನೋ ಕರ್ಕೊಂಡು ಹೋಗೋದಿಲ್ಲ ನನ್ನ ಮಗಳು ಕಲ್ಯಾಣಿ, ಪರಿಸ್ಥಿತಿ ಕೂಡ ಈಗಾಗಿದೆ. ಇನ್ನು ಕೃಷ್ಣ ಏನು ಮಾಡೋದು, ಕೃಷ್ಣ ಏನಾದರೂ ಇವ್ರ ಜೊತೆ ಕಳ್ಸೋಣ ಅಂತ ಪ್ರಮೀಳಾ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಅಮ್ಮ, ಏನು ಯೋಚನೆ ಮಾಡ್ತಾ ಇದ್ದೀರಾ? ನಿಮಗೆ ಈ ಥರ ಹುಷಾರಿಲ್ಲ, ಅದರಲ್ಲೂ ನಿಮ್ಗೆ ವಯಸ್ಸಾಗ್ತಾ ಇದೆ. ಕೃಷ್ಣ ಹೇಗೆ ನೋಡ್ಕೊತೀರಾ? ಅವನು ಒಬ್ಬಂಟಿ ಆಗಬಾರ್ದು. ನಿಮಗೆ ಇಷ್ಟೊಂದು ಹುಷಾರಿಲ್ಲ ಅಂದರೂ ನಿಮ್ಮ ಮಗಳು ಬಂದು ನಿಮ್ಮ ಜೊತೆ ಇಲ್ಲ. ಇನ್ನು ಕೃಷ್ಗೇನಾದರೂ ಹೆಚ್ಚು ಕಮ್ಮಿ ಆದರೆ ಯಾರು ಜವಾಬ್ದಾರಿ? ನಾವು ಅವನ್ನ ಚೆನ್ನಾಗಿ ನೋಡಿಕೊಂಡು ಚೆನ್ನಾಗಿ ಬೆಳೆಸ್ತೀವಿ ಅಂತ ಸೂರ್ಯ ಮತ್ತು ಮೀನಾ ಇಬ್ಬರು ಹೇಳ್ತಾರೆ. ಹೌದಪ್ಪ, ನನಗೆ ನನ್ನ ಮಗಳು ಬಂದು ನನ್ನ ಕೃಷ್ಣ ನೋಡ್ಕೊತಾಳೆ ಅನ್ನೋ ನಂಬಿಕೆ ಇಲ್ಲ ಕಣಪ್ಪ. ನನಗೆ ತುಂಬ ಭಯ ಆಗ್ತಾಯಿದೆ, ಕ್ರಿಶ್ ಮುಂದಿನ ಜೀವನ ಏನಾಗುತ್ತೋ ಏನೋ ಅಂತ. ಅದೇ ಟೆನ್ಷನಲ್ಲಿ ನನಗೆ ಹುಷಾರು ತಪ್ಪಿದ್ದೀನಪ್ಪ ಅಂತ ಪ್ರಮೀಳಾ ಅವ್ರು ಹೇಳ್ತಾರೆ. ಅಮ್ಮ, ನೀವು ಕ್ರಿಶ್ ಬಗ್ಗೆ ಏನು ಯೋಚನೆ ಮಾಡಬೇಡಿ, ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ, ಕೃಷ್ಣ ನಮಗೆ ಕೊಟ್ಬಿಡಿ, ನಾವು ಒಂದು ಸ್ವಂತ ಮಗನ ಥರ ನೋಡ್ಕೊತೀವಿ ಅಂತ ಮೀನಾ ಮತ್ತು ಸೂರ್ಯ ಹೇಳ್ತಾರೆ. ಸರಿಯಪ್ಪ, ಯೋಚನೆ ಮಾಡ್ತೀನಿ ನಾನು, ನನ್ನ ಮಗಳ ಹತ್ರನೂ ಒಂದು ಮಾತು ಕೇಳ್ತೀನಿ ಅಂತ ಪ್ರಮೀಳಾ ಅವ್ರು ಹೇಳ್ತಾರೆ. ಅಲ್ಲ ಅಮ್ಮ, ನಿಮ್ಮನ್ನು ನೋಡೋಕೆ ಬಂದಿಲ್ಲ ಅಂದಮೇಲೆ ಅವ್ರ ಹತ್ರ ಮಾತಾಡೋ ಅಂಥದ್ದು ಏನಿದೆ? ನೀವು ನಿಮ್ಮ ಮಗಳ ಹತ್ರ ನೀವೇನಾದರೂ ಮಾತಾಡ್ಕೊಳ್ಳಿ, ಒಪ್ಕೊಂಡಿಲ್ಲ ಅಂದರೂ ನನಗೆ ಪರವಾಗಿಲ್ಲ, ನೀವು ಒಬ್ಬರೇ ಒಪ್ಕೊಂಡ್ರೆ ಸಾಕು, ನಮಗೆ ಲೆಕ್ಕಕ್ಕೆ ಇಲ್ಲ, ನೀವು ಒಬ್ಬರು ಒಪ್ಕೊಂಡ್ರೆ ಸಾಕು, ನಾವು ಕೃಷ್ಣ ಕರ್ಕೊಂಡು ಹೋಗ್ತೀವಿ. ನೀವು ಯಾವುದೇ ಥರ ಯೋಚನೆ ಮಾಡಬೇಡಿ, ಕೃಷ್ಣ ನೀವು ಯಾವಾಗ ಬೇಕಾದರೂ ಬಂದು ನೋಡ್ಕೊಂಡು ಹೋಗ್ಬೋದು. ಅವನು ಕೂಡ ನಾನು ಚೆನ್ನಾಗಿ ನೋಡ್ಕೊತೀವಿ. ಕೃಷ್ಣ ಕರ್ಕೊಂಬಂದು ಇಲ್ಲೆಲ್ಲ ಆಟ ಆಡಿಸ್ಕೊಂಡು ನಿಮ್ಮ ಜೊತೆ ಮಾ ಒಂದು ಸ್ವಲ್ಪ ಹೊತ್ತು ಕಾಲ ಕಳೆದು ಆಮೇಲೆ ಕರ್ಕೊಂಡು ಹೋಗ್ತೀವಿ ಅಂತ ಸೂರ್ಯ ಹೇಳ್ತಾನೆ. ಅಂದಾಗೆ ನಂಗೆ ಹುಷಾರಿಲ್ಲ ಅಂತ ನಿಮಗೆ ಗೊತ್ತಿತ್ತಾ ಅಂತ ಪ್ರಮೀಳಾ ಕೇಳ್ತಾರೆ. ಇಲ್ಲಮ್ಮ, ಕ್ರಿಷ್ಗೆ ಒಂದು ಸ್ವಲ್ಪ ತಿಂಡಿ ಕೊಟ್ಟು ನಾನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಇಲ್ಲಿಗೆ ಬಂದಮೇಲೆ ನಮಗೆ ನಿಮ್ಗೆ ಈ ಥರ ಆಗಿದೆ ಅಂತ ಗೊತ್ತಾಗಿದ್ದು. ಒಂದೇ ಒಂದು ಫೋನ್ ಮಾಡಿ ಹೇಳಿದರೆ ನಾವು ಹಾಸ್ಪಿಟಲ್ಗೆ ಬರ್ತಾಯಿದ್ವಿ ಅಂತ ಸೂರ್ಯ ಹೇಳ್ತಾನೆ. ಕ್ರಿಷ್ಗೆ ಅಂತ ಎಲ್ಲ ತಿಂಡಿಗಳ್ನು ತೊಗೊಂಬಂದಿದ್ದೀವಿ, ಅಂಗಡಿದೆಲ್ಲ ಕ್ರಿಷ್ಗೆ ತಿನ್ನಿಸ್ಬಾರ್ದು ಅಂತ ಮನೇಲಿ ಮಾಡಿಸ್ಕೊಂಡು ತೊಗೊಂಬಂದಿದ್ದೀವಿ. ಅದರಲ್ಲೂ ನಮ್ಮ ತಮ್ಮ ರವಿ ತುಂಬ ಚೆನ್ನಾಗಿ ಮಾಡ್ತಾನೆ, ದೊಡ್ಡ ಹೋಟ್ಲಲ್ಲಿ ಶೆಫ್ ಬೇರೆ ಆಗಿದ್ದಾನೆ, ಅವನು ಇಂಥ ತಿಂಡಿಗಳ್ನೆಲ್ಲ ತುಂಬ ಚೆನ್ನಾಗಿ ಮಾಡ್ತಾನೆ ಅಂತ ಸೂರ್ಯ ಹೇಳ್ತಾನೆ. ಹೌದಪ್ಪ, ತುಂಬ ಖುಷಿ ಆಯಿತು ನಿಮ್ಮನ್ನೆಲ್ಲ ನೋಡಿ. ನಿಮ್ಮಂಥ ವ್ಯಕ್ತಿಗಳನ್ನ ಪಡೆಯೋಕ್ಕೆ ಕ್ರಿಶ್ ತುಂಬ ಪುಣ್ಯ ಮಾಡಿದ್ದಾನೆ. ಅಂತ ಒಳ್ಳೆ ವ್ಯಕ್ತಿ ಇರೋವರೆಗೂ ಕ್ರಿಶ್ ಬಗ್ಗೆ ನಾನು ಏನು ಯೋಚನೆ ಮಾಡೋದಿಲ್ಲ. ನನಗೇನಾದರೂ ಆದರೂ ಕೂಡ ನೀವಿಬ್ಬರು ಅವ್ನು ಚೆನ್ನಾಗಿ ನೋಡ್ಕೊತೀರಾ ಅಂತ ನನಗೆ ಈಗ ನಂಬಿಕೆ ಬರ್ತಾ ಇದೆ. ಪ್ರಮೀಳಾ ಹೇಳ್ತಾರೆ, ಅಮ್ಮ ನಿಮ್ಗೇನೂ ಆಗಲ್ಲ, ಕ್ರಿಶ್ ದೊಡ್ಡವನಾಗಿ ಅವ್ನು ಮದುವೆ ಆಗೋವರೆಗೂ ನೀವು ಚೆನ್ನಾಗೇ ಇರ್ತೀರಾ. ಕ್ರಿಶ್ ಜವಾಬ್ದಾರಿ ನಮ್ದಮ್ಮ, ನೀವು ನಿರ್ಧಾರ ಮಾಡಿ ಆದಷ್ಟು ಬೇಗ ನಮಗೆ ಹೇಳಿ, ಅವನನ್ನ ರಾಜ್ಕುಮಾರ್ ಒಂಥರ ನಾವು ಬೆಳೆಸ್ತೀವಿ ಅಂತ ಮೀನಾ ಹೇಳ್ತಾ ಇರ್ತಾಳೆ. ಕ್ರಿಶ್ ಎಷ್ಟು ಆಟ ಆಡೋಕೆ ಹೋಗಿದ್ದಾನೆ ಅಂದರೆ ಇಷ್ಟೊತ್ತಾದರೂ ಬರಲಿಲ್ಲ ಅಂತ ಪ್ರಮೀಳಂಗೆ ಸೂರ್ಯ ಕೇಳ್ತಾನೆ. ಅಯ್ಯೋ, ನಂಗೆ ಹುಷಾರಿರ್ಲಿಲ್ಲಲ್ಲಪ್ಪ, ನನ್ನ ನೋಡೋಕ್ಕೆ ಹಳ್ಳಿಯಿಂದ ಜನ ಬಂದಿದ್ದರು, ಅವ್ರ ಜೊತೆ ನನಗೆ ಕೃಷ್ಣ ಕಳಿಸ್ಬಿಟ್ಟಿದ್ದೀನಿ, ನನ್ನ ಕೈಯಲ್ಲಿ ನೋಡ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಪ್ರಮೀಳಾ ಹೇಳ್ತಾರೆ. ಏನಮ್ಮ ನೀವು ಈ ಥರ ಮಾತಾಡ್ತಿದ್ದೀರಾ? ಇರೋ ಸತ್ಯ ಹೇಳ್ಬೋದಿತ್ತಲ್ಲ ನೀವು ನನ್ನ ಮಾತ್ರ. ಪಾಪ ಅವನಿನ್ನೂ ಚಿಕ್ಕವನು, ಅವ್ನು ನಿಮ್ಮನ್ನು ಬಿಟ್ಟು ಬೇರೆಯವ್ರ ಜೊತೆ ಹೇಗಿರ್ತಾನಮ್ಮ? ಪಾಪ ಕ್ರಿಶು ಅಲ್ಲಿ ಎಷ್ಟು ಬೇಜಾರಲ್ಲಿದ್ದಾನೋ ಏನೋ. ಈ ಕಡೆ ಅಮ್ಮನೂ ಇಲ್ಲ, ಈ ಕಡೆ ನೀವು ಇಲ್ಲ. ಅವನ್ನ ಹಳ್ಳಿಗೆ ಕಳಿಸ್ಕೊಟ್ರಿ, ನಾವಿದ್ವಲ್ಲ, ನಾವು ನಮಗೊಂದು ಫೋನ್ ಮಾಡಿದರೆ ಸಾಕಾಗಿತ್ತು, ನಾವೇ ಬಂದು ಕರ್ಕೊಂಡು ಹೋಗ್ತಾ ಇದ್ವಿ. ಕೃಷ್ಣ ನಾವೇ ಚೆನ್ನಾಗಿ ನೋಡ್ಕೊತಿದ್ವಿ, ಅವ್ನು ಎಲ್ಲಿದ್ದಾನೆ ಹೇಳಿ, ನೀವು ನಾನೇ ಹೋಗಿ ಕರ್ಕೊಂಬರ್ತೀನಿ ಅಂತ ಸೂರ್ಯ ಪ್ರಮೀಳಾ ಹತ್ರ ಹೇಳ್ತಾ ಇರ್ತಾನೆ. ಅದೇ ಟೈಮಿಗೆ ಸರಿಯಾಗಿ ರೋಹಿಣಿ ಅವ್ರ ತಾಯಿ ನೋಡೋಕ್ಕೆ ಅಂತ ಬರ್ತಾಳೆ. ಬಂದು ಸೂರ್ಯ ಮೀನ ಇರೋದನ್ನ ನೋಡಿ ಶಾಕಾಗಿ ಅಲ್ಲೇ ಬಚ್ಚಿಟ್ಕೊಂಡು ನಿಂತ್ಕೊತಾಳೆ. ಅಲ್ಲ, ಈ ಸೂರ್ಯ ಮೀನ ಯಾಕೆ ಇಲ್ಲಿಗೆ ಬಂದಿದ್ದಾರಲ್ಲ ನಮ್ಮನೆಗೆ ಅಂತ ಟೆನ್ಷನ್ ಮಾಡಿಕೊಂಡು ರೋಹಿಣಿ ಕದ್ದು ಮುಚ್ಚಿ ನೋಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.